ಬುದ್ಧರಿಗೆ ಜ್ಞಾನೋದಯವಾದಂತ ಮಹಾಬೋಧಿ ಮಹಾವೀರ ವಿಹಾರದ ಸ್ಥಳವನ್ನ ಸ್ವಾತಂತ್ರ್ಯ ಬರುವುದಕ್ಕಿಂತ ಮುಂಚೆ ಬ್ರಿಟಿಷ್ ವೈಸ್ರಾಯವರು ಹತ್ತೊಂಬತ್ ನೂರ ನಲವತ್ತೊಂಬತ್ತು ಬುದ್ಧ ಟೆಂಪಲ್ ಆಕ್ಟ್ ಅನ್ನ ಜಾರಿಗೆ ತಂದು ಆ ಬುದ್ಧ ವಿಹಾರದಲ್ಲಿ ನಾಲ್ಕು ಜನ ಬೌದ್ಧರು ನಾಲ್ಕು ಜನ ಬೌದ್ಧರಲ್ಲದವರು ಅಲ್ಲದವರು ಮತ್ತು ಒಬ್ಬ ಬೌದ್ಧರಲ್ಲದ ಜಿಲ್ಲಾಧಿಕಾರಿಗಳು ಅಲ್ಲಿ ಆಡಳಿತ ನಡೆಸಬೇಕಂತ ಹೇಳಿ ಬ್ರಿಟಿಷ್ ವಾಯುಸಾಯವರನ್ನು ಆದೇಶ ಮಾಡ್ತಾರೆ ಸಂವಿಧಾನದ ಪ್ರಕಾರ ಸಂವಿಧಾನ ಜಾರಿಯಾದ ತಕ್ಷಣವೇ ಎಲ್ಲಾ ಬ್ರಿಟಿಷ್ ಕಾನೂನುಗಳು ತನ್ನಿಂದ ತಾನೇ ಹೇಳಿ ಸಂವಿಧಾನದಲ್ಲಿ ಹೇಳಿದ್ರು ಕೂಡ ಇವತ್ತಿನವರೆಗೂ ಪಟ್ಟಭದ್ರ ಹಿತಾಸಕ್ತಿಗಳು ಪುರೋಹಿತ ಶಾಹಿಗಳು ತಮ್ಮ ಸ್ವಹಿತಾಸಕ್ತಿಗಾಗಿ ಮತ್ತು ಸ್ವ ಆದಾಯವನ್ನು ಗಳಿಸಿಕೊಳ್ಳೋದಕ್ಕಾಗಿ ಬೌದ್ಧ ವಿಹಾರವನ್ನ ಬೌದ್ಧರ ಅಲ್ಲದವರು ಅಲ್ಲೇ ಪೂಜೆ ಪುರಸ್ಕಾರವನ್ನು ನೆರವೇರಿಸಿಕೊಂಡು ಅದರ ಆದಾಯವನ್ನು ಕಬಳಿಸುವಂತ ಕೆಲಸ ಇವತ್ತು ಸ್ವಾತಂತ್ರ್ಯದ ನಂತರ ಇಲ್ಲಿವರೆಗೂ ಕೂಡ ಜಾರಿಯಲ್ಲಿದೆ ಇನ್ನೊಂದು ವಿಶೇಷ ಆ ಕಾನೂನಲ್ಲಿ ಏನ್ ಮಾಡಿಸಿಕೊಂಡಿರತ್ತಂದ್ರೆ ಬೋಧಗಯ್ಯ ಜಿಲ್ಲಾಧಿಕಾರಿ ಬರುವ ಜಿಲ್ಲಾಧಿಕಾರಿಗಳು ಎಸ್ಸಿ ಎಸ್ ಟಿ ಒಬಿಸಿ ಮತ್ತು ಮೈನಾರಿಟಿ ಆಗಿರದೇನೆ ಕೇವಲ ಸವರ್ಣ ಜಾತಿಯ ಅಧಿಕಾರನೇ ಆಗಿರ್ಬೇಕಂತ ಹೇಳಿ ಅದರಲ್ಲಿ ಆದೇಶವನ್ನು ಮಾಡಿಸಿಕೊಂಡು ಅಲ್ಲಿಯಿಂದ ಇಲ್ಲಿವರೆಗೂ ಕೂಡ ಸಂವಿಧಾನದಲ್ಲಿ ರೋಸ್ಟರ್ ಪ್ರಕಾರ ಯಾವುದೇ ಜಾತಿಯ ಯಾವುದೇ ಧರ್ಮದ ಜಿಲ್ಲಾಧಿಕಾರಿಗಳು ಯಾವುದೇ ಜಿಲ್ಲೆಯಲ್ಲಿ ಅಧಿಕಾರವನ್ನ ನಡೆಸಬೇಕು ಅನ್ನುವಂತ ಕಾನೂನು ಇದ್ರೂ ಕೂಡ ಇಲ್ಲಿವರೆಗೆ ಇಲ್ಲಿವರೆಗೆ ಆಳಿದಂತ ಕೇಂದ್ರ ಸರ್ಕಾರಗಳು ಆ ಟಿ ಆಕ್ಟ್ ಫಾರ್ಟಿನ್ ನೈನ್ಟಿ ನೈನ್ ಅನ್ನ ರದ್ದುಗೊಳಿಸದೆ ಇನ್ನೂ ತನಕ ಕೂಡ ಬ್ರಿಟಿಷರ ಕಾಯ್ದೆಯನ್ನೇ ಅಲ್ಲಿ ಪಾಲಿಸುತ್ತಾ ಬಂದಿದ್ದಾರೆ ಇದು ಈ ದೇಶದ ಸಂವಿಧಾನಕ್ಕೆ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾಡಿದ ಮಹಾ ಘೋರ ಅಪರಾಧ ಅಂತ ಹೇಳಿ ನಾನು ಇಲ್ಲಿ ಭಾವಿಸ್ತಾ ಇದ್ದೇನೆ ಇದು ಈ ದೇಶದ ಸಂವಿಧಾನಕ್ಕೆ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಅಪಚಾರ ಆದ ಕಾರಣ ಮಹಾಬೋಧಿ ಮಹಾಗಯಾದ ಬುದ್ಧ ವಿಹಾರದ ಆಡಳಿತವನ್ನು ಈ ದೇಶದ ಬುದ್ಧಿಸ್ಟ್ ಮತ್ತು ಬುದ್ಧಿಸ್ಟ್ ಮಾರ್ಗಗಳಿಗೆ ವಹಿಸ್ಕೊಡ್ಬೇಕಂತ ಹೇಳಿ ಇವತ್ತು ದೇಶಾದ್ಯಂತ ಎಲ್ಲ ಕಡೆ ನಾವು ಧರಣಿ ಮಾಡ್ತಾ ಇದ್ದೇವೆ ಈ ವಿಷಯದಲ್ಲಿ ಈಗಾಗಲೇ ಅಲ್ಲಿ ಮೂರು ತಿಂಗಳಿಂದ ಸುಮಾರು ಮೂರು ತಿಂಗಳಿಂದ ಸಾವಿರಾರು ಬುದ್ಧ ಸನ್ಯಾಸಿಗಳು ಕೂಡ ಇವತ್ತು ಉಪವಾಸವನ್ನು ಮಾಡ್ತಾ ಇದ್ದಾರೆ ಆ ಕಾರಣ ಇವತ್ತು ನಾವೆಲ್ಲರೂ ಸೇರಿಕೊಂಡು ಎಲ್ಲ ದಲಿತ ಸಂಘಟನೆಗಳಿರ್ಬೋದು ಎಲ್ಲ ವಿವಿಧ ಸಂಘಟನೆ ಇರ್ಬೋದು ಬುದ್ಧಿಸ್ಟ್ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಇವತ್ತು ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ನಮ್ಮ ಹೋರಾಟವನ್ನ ಈ ಡಿ ಸಿ ಅವರ ಮುಖಾಂತರ ಮಾನ್ಯ ಪ್ರೆಸಿಡೆಂಟ್ ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಿಗಳಿಗೆ ಮುಟ್ಟಿಸುವುದು ಕಾರ್ಯವನ್ನು ಆಗ್ಬೇಕಂತ ಹೇಳಿ ನಾ ಇಲ್ಲಿ ವಿನಂತಿ ಮಾಡಿಕೊಟ್ಟೇನೆ ಕಾನೂನಿನಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆ ಆ ಧಾರ್ಮಿಕ ಸ್ವಾತಂತ್ರ್ಯದ ಪ್ರಕಾರ ಬೌದ್ಧರು ಬೌದ್ಧ ವಿಹಾರದಲ್ಲಿ ಉಪಾಸನೆಯನ್ನು ಮಾಡಬೇಕು ಮುಸ್ಲಿಮರು ಮಸೀದಿಯಲ್ಲಿ ಉಪಾಸನೆಯನ್ನು ಮಾಡಬೇಕು ಕ್ರಿಶ್ಚಿಯನ್ರು ಚರ್ಚ್ ನಲ್ಲಿ ಉಪಾಸನೆಯನ್ನು ಮಾಡಬೇಕು ಸಿಖ್ಖರು ಗುರುದ್ವಾರದಲ್ಲಿ ಉಪಾಸನೆಯನ್ನು ಮಾಡಬೇಕು ಅದೇ ರೀತಿ ಜೈನರು ಬಸದಿಯಲ್ಲಿ ಉಪಾಸನೆಯನ್ನು ಮಾಡಬೇಕು ಇದು ಪ್ರಾಕೃತಿಕ ನಿಯಮ ಆದರೆ ಬುದ್ಧ ವಿಹಾರ ಮಹಾಬೋಧಿ ವಿಹಾರದಲ್ಲಿ ಇದರ ತತ್ ವಿರುದ್ಧವಾಗಿ ಇವತ್ತು ದೇಶದ ಕಾನೂನು ರಚಿಸುವಂತವರು ನಡೆದುಕೊಂಡಿದ್ದಾರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರೆಲ್ಲ ಆಡಳಿತದಿರತಕ್ಕಂಥ ಕಾನೂನನ್ನೇ ಸ್ವತಂತ್ರ ಭಾರತದ ಕಾನೂನಲ್ಲಿ ಕೂಡ ಇನ್ನುವರೆಗೆ ಅದನ್ನು ರದ್ದುಪಡಿಸದೆ ತಮ್ಮ ಸ್ವ ಹಿತಾಸಕ್ತಿ ಮತ್ತು ಆದಾಯ ಗಳಿಸುವುದಕ್ಕಾಗಿ ಅದನ್ನು ದುರುಪಯೋಗ ಪಡಿಸಿಕೊಂಡು ಪಟ್ಟಭದ್ರ ಹಿತಾಸಕ್ತಿಗಳು ಬುದ್ಧ ವಿಹಾರದಲ್ಲಿ ತಳ ಊರಿಕೊಂಡು ಬರುವ ಆದಾಯವನ್ನು ದುರುಪಯೋಗ ಇತ್ತೀಚಿನ ದಿನಗಳಲ್ಲಿ ಥಾಯ್ಲೆಂಡಿನ ಮಹಾರಾಜ ಬಂದು ಸುಮಾರು ಮುನ್ನೂರ ಐವತ್ತು ಕೆಜಿ ಬಂಗಾರದ ಕಳಸವನ್ನ ಬುದ್ಧ ವಿಹಾರಕ್ಕೆ ದಾನ ನೀಡಿ ಹೋಗಿದ್ದಾರೆ ಮುಂದಿನ ದಿನಮಾನಗಳಲ್ಲಿ ಕಣ್ಣುಗಟ್ಲೆ ಬಂಗಾರದ ತಗಡನ್ನ ಇಡೀ ಬುದ್ಧ ವಿಹಾರಕ್ಕೆ ಕವಚವನ್ನಾಗಿ ನಾವು ಮಾಡಿ ಕೊಡುತ್ತೇವೆ ಅಂತ ಹೇಳಿ ವಿವಿಧ ಬೌದ್ಧ ರಾಷ್ಟ್ರಗಳು ಸುಮಾರು ನಲವತ್ತೆರಡು ಬೌದ್ಧ ರಾಷ್ಟ್ರಗಳು ಭಾರತದ ಪ್ರಧಾನಿಗೆ ಮತ್ತು ರಾಷ್ಟ್ರಪತಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ ಆ ಬರುವಂತ ಆದಾಯ ಬೌದ್ಧ ವಿಹಾರದ ಅಭಿವೃದ್ಧಿಗೆ ಭಾರತದಲ್ಲಿ ಬೌದ್ಧ ವಿಹಾರಗಳ ಕಟ್ಟಡಕ್ಕೆ ಭಾರತದಲ್ಲಿ ಬೌದ್ಧ ಧರ್ಮೀಯರ ಶಿಕ್ಷಣ ಸಾಮಾಜಿಕ ಮತ್ತು ಶೈಕ್ಷಣಿಕ ಹೋರಾಟಕ್ಕಾಗಿ ಅದನ್ನ ವಿನಿಯೋಗ ಬಿಟ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನ ಅನ್ಯ ಧರ್ಮದ ಕಟ್ಟಡಗಳಿಗೆ ವಿನಿಯೋಗಿಸುತ್ತಿರುವುದು ದುರ್ವೈದ ದುರ್ದೈವದ ಸಂಗತಿ ಅಂತ ಹೇಳಿ ನಾನು ಇವತ್ತು ಭಾವಿಸಿಕೊಳ್ತಾ ಇದ್ದೇನೆ ಇತ್ತಿತ್ತಲಾಗಿ ರಾಮ ಮಂದಿರ ನಿರ್ಮಾಣಕ್ಕೆ ಸುಮಾರು ಎರಡು ನೂರು ಕೋಟಿ ರೂಪಾಯಿಗಳನ್ನ ಮಹಾಬೋಧಿ ಮಹಾ ವಿಹಾರದ ಟ್ರಸ್ಟ್ ನಿಂದ ದೇಣಿಗೆಯಾಗಿ ಕೊಡಲಾಗಿದೆ ಅದೇ ರೀತಿ ಕೇದಾರ್ನಾಥ್ ಇರ್ಬೋದು ಬದ್ರೀನಾಥ್ ಇರಬಹುದು ಎಲ್ಲಾ ದೇವಾಲಯಗಳಿಗೂ ಕೂಡ ಬೌದ್ಧ ರಾಷ್ಟ್ರಗಳಿಂದ ಬಂದಂತ ಬೌದ್ಧ ಧರ್ಮದ ಅನುಕೂಲಕ್ಕಾಗಿ ಕೊಟ್ಟಂತ ಕಾಣಿಕೆಯನ್ನ ದುರುಪಯೋಗ ಪಡಿಸಿಕೊಂಡು ಬೌದ್ಧರಲ್ಲದ ಮಂದಿರಗಳಿಗೆ ಬೌದ್ಧರಲ್ಲದ ಸಮಾಜದವರಿಗೆ ಒಟ್ಟು ಈ ಬೌದ್ಧ ಧರ್ಮಕ್ಕೆ ಮತ್ತು ಬೌದ್ಧ ಧರ್ಮೀಯರಿಗೆ ಅಪಚಾರವನ್ನು ವಹಿಸ್ತಾ ಇರುವಂತ ಬಿಹಾರ ಸರ್ಕಾರ ಕೂಡಲೇ ಹತ್ತೊಂಬತ್ ನೂರ ನಲ್ವತ್ತೊಂಬತ್ತು ಬಿ ಟಿ ಬುದ್ಧ ಟೆಂಪಲ್ ಆಕ್ಟ್ ಕಾಯ್ದೆಯನ್ನು ರದ್ದುಪಡಿಸಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೋದ್ರ ಮುಖಾಂತರ ಬೌದ್ಧ ಮಂದಿರಗಳು ಬೌದ್ಧ ಧರ್ಮೀಯರಿಗೆ ಸಲ್ಲತಕ್ಕದ್ದು ಅಂತ ಮರು ಅಮೆಂಡ್ಮೆಂಟ್ ಅನ್ನು ಮಾಡಿ ಆ ಸಂಪೂರ್ಣ ಬುದ್ಧ ವಿಹಾರದ ನಿರ್ವಹಣೆಯನ್ನ ಬೌದ್ಧರಿಗೆ ವಹಿಸಿಕೊಡಬೇಕು ಅಂತ ಹೇಳಿ ಇವತ್ತು ಭಾರತ ದೇಶಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರ ಎಲ್ಲಾ ತಾಲೂಕು ಕೇಂದ್ರಗಳಿಂದ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಕೊಡೋದ್ರ ಮುಖಾಂತರ ಮತ್ತು ಜಗತ್ತಿನಲ್ಲಿರ್ತಕ್ಕಂತ ಸುಮಾರು ನಲವತ್ತೆರಡು ದೇಶದ ವಾಯ್ಸ್ ರಾಯಿದ್ರು ಮತ್ತು ಅಲ್ಲಿನ ಪ್ರಧಾನಿಗಳು ಮತ್ತು ರಾಜರು ಅವರೆಲ್ಲರೂ ಕೂಡ ರಾಷ್ಟ್ರಪತಿಗೆ ಮನವಿಯನ್ನು ಕೊಟ್ಟು ಭಾರತ ಬುದ್ಧ ಹುಟ್ಟಿದ ಜನ್ಮಭೂಮಿ ಭಾರತ ನಮಗೆ ಪವಿತ್ರವಾದ ಸ್ಥಳ ಯಾವ್ದೇ ಮುಸ್ಲಿಮರು ಮಕ್ಕಮ್ಮ ದಿನಕ್ಕೆ ಹೋಗ್ತಾರೆ ಅದೇ ರೀತಿ ಭಾರತ ಕೂಡ ಬೌದ್ಧ ಧರ್ಮೀಯರಿಗೆ ಜಗತ್ತಿನ ಪವಿತ್ರವಾದ ಸ್ಥಳ ನಾವು ಭಾರತಕ್ಕೆ ಬಂದು ಬುದ್ಧನ ದರ್ಶನ ಪಡೆದು ಪವಿತ್ರರಾಗಬೇಕಾಗಿದೆ ಬುದ್ಧನ ಧರ್ಮಕ್ಕಾಗಿ ವಿಹಾರಕ್ಕಾಗಿ ಬೌದ್ಧರ ಅಭಿವೃದ್ಧಿಗಾಗಿ ಏನು ಸಹಾಯ ಬೇಕಾದ್ರೂ ನಾವು ಕೊಡಲು ಸಿದ್ಧವಿದ್ದೇವೆ ಆ ಪ್ರಕಾರ ಭಾರತದಲ್ಲಿ ಬೌದ್ಧ ವಿಹಾರಗಳನ್ನ ನಿರ್ಮಾಣ ಮಾಡಿ ಬೌದ್ಧರಿಗೆ ಸಾಮಾಜಿಕ ಆರ್ಥಿಕ ಧಾರ್ಮಿಕ ಮತ್ತು ಶೈಕ್ಷಣಿಕ ಪ್ರಗತಿಗಾಗಿ ಇಡೀ ಜಗತ್ತಿನಾದ್ಯಂತ ನಾವು ದಾನವನ್ನು ಕೊಡಲಿಕ್ಕೆ ಮುಂದೆ ಬರುತ್ತಿದ್ದೇವೆ ಅನ್ನೋ ಮನವಿಯನ್ನ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಈಗಾಗಲೇ ಎಲ್ಲ ಬೌದ್ಧ ರಾಷ್ಟ್ರಗಳು ಒಕ್ಕರ್ನಿಂದ ಬೇಡಿಕೊಂಡಿವೆ ಆ ನಿಟ್ಟಿನಲ್ಲಿ ಇವತ್ತು ಈ ಹೋರಾಟ ಇಡೀ ದೇಶಾದ್ಯಂತ ಅಲ್ಲದೆ ವಿದೇಶದಿಂದಲೂ ಕೂಡ ಸಾಕಷ್ಟು ಸಹಕಾರ ಈ ಹೋರಾಟಕ್ಕೆ ಲಭಿಸ್ತಾ ಇದೆ ಆದ್ದರಿಂದ ಮತ್ತು ಇಪ್ಪತ್ತಾರು ಇಡೀ ದೇಶಾದ್ಯಂತ ಎರಡು ದಿನ ಧರಣಿ ಮತ್ತು ಮನವಿ ಕೊಡುವ ಕಾರ್ಯಕ್ರಮ ತೆರತಾ ಇದೆ ಅದೇ ರೀತಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾಗುವ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬೌದ್ಧರಲ್ಲಿ ಅಂಬೇಡ್ಕರ್ ಅನುಯಾಯಿಗಳಲ್ಲಿ ಮತ್ತು ಬೌದ್ಧ ಧರ್ಮೀರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಇವತ್ತು ಭಾರತೀಯ ಬೌದ್ಧ ಮಹಸಭಾ ಬುದ್ಧ ನಿರ್ವಹಣಾ ಸಮಿತಿ ಎಲ್ಲ ದಲಿತ ಸಂಘಟನೆಗಳು ಸೇರಿ ನಾವು ಒಗ್ಗೂರ್ನಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಕೊಡುವಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹಿರಿಯರು ಬಂದಿದ್ದಾರೆ ಎಲ್ಲ ಹಿರಿಯರು ಕೂಡ ಒಂದೆರಡು ಎರಡು ಮಾತು ಹೇಳ್ತಾರೆ ದಯವಿಟ್ಟು ನಾವು ಆಲಿಸಿ ಎಲ್ಲರಿಗೂ ನಮ್ಮ ಬುದ್ಧಾಯ ಜಯ ಭೀಮ್ ಇವತ್ತು ನಾವು ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಯ ದಲಿತರ ಪರ ಸಂಘಟನೆಗಳು ಹಾಗೂ ಭಾರತಿ ಬೌದ್ ಮಹಾಸಭಾ ಹಾಗೂ ಮತ್ತು ಬುದ್ಧಿವಾರ ನಿರ್ಮಾಣ ಸಮಿತಿ ಮತ್ತು ಎಲ್ಲ ಸಂಘಟನೆದವರು ಸೇರಿ ನಾವು ಇವತ್ತು ಅಂಬೇಡ್ಕರ್ ಸರ್ಕಲ್ದಿಂದ ಆ ಕಚೇರಿವರೆಗೂ ಹೋರಾಟ ಮಾಡಿದ್ದೀವಿ ಯಾಕಂದ್ರೆ ಅಹ್ ಬುದ್ಧಗಯಾದ ಮಹಾ ನಾವು ಅನ್ಯ ಧರ್ಮೀಯರು ಏನು ಇವತ್ತು ನಡೆಸ್ಕೊಂಡು ಹೋಗ್ತಿದ್ದಾರೆ ಹತ್ತೊಂಬತ್ತು ನೂರ ಆಕ್ಟ್ ಬಿ ಟಿ ಆಕ್ಟ್ ಏನದು ಅನ್ಯ ಧರ್ಮೀಯರು ನಡ್ಸ್ಕೊಂಡು ಹೋಗ್ತಾ ಇದಾರ ಅದನ್ನು ರದ್ದುಗೊಳಿಸಿ ಇವತ್ತು ನಾವು ಬುದ್ಧ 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 ಮಹಾಬುದ್ಧ ವಿಹಾರವನ್ನು ಬೌದ್ಧರಿಗೆ ವಹಿಸಿ ಕೊಡಬೇಕೆಂದು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ ಇಡೀ ದೇಶಾದ್ಯಂತ ಈ ಹೋರಾಟ ನಡೆದಿದೆ ಅದಕ್ಕೆ ಮಾನ್ಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನ ಮಂತ್ರಿ ಮತ್ತು ಹಾಗೂ ರಾಷ್ಟ್ರಪತಿ ಅವರಿಗೆ ನಾವು ಮನವಿಯನ್ನು ಇವತ್ತು ಸಲ್ಲಿಸಿದ್ದೀವಿ ಭಾರತಿ ಹೊಸಮನಿ ಭಾರತಿ ಬೌದ್ಧ ಮಹಾಸಭಾ ಜಿಲ್ಲೆ ಉಪಾಧ್ಯಕ್ಷರು ವಿಜಯ್ ನಮೋ ಬುದ್ಧಾಯ ಜೈಲ್ಲರಿಗೂ ಬ್ರಿಟಿಷ್ ಮಾಡಿದಂಥ ಆಕ್ಟ್ ಎಲ್ಲ ರದ್ದಾಗಿ ಅವು ಭಾರತ ದೇಶದೊಳಗೆ ಆದರೆ ಬೌದ್ಧಗಾಯದೊಳಗೆ ಅದೇ ಆ್ಯಕ್ಟ್ ಮುಂದುವರೆದ ಆದರೆ ಮೂ ನಾಲ್ಕು ಮಂದಿ ಬುದ್ಧಿಷ್ಟರು ನಾಲ್ಕು ಮಂದಿ ಹಿಂದೂಗಳು ಅದಾರ ಹಿಂದೂ ಬುದ್ಧಿಷ್ಟ್ರದ್ದು ಏನು ನಡೆಯೋದೇ ಇಲ್ಲ ಡಿ ಸಿ ಅವರು ಹಿಂದೂಗಳೇ ಹೀಗಾಗಿ ಅಲ್ಲಿ ಏನು ಪ್ರೋಗ್ರೆಸ್ಸು ಇಲ್ಲ ಏನೂ ಇಲ್ಲ ಎಲ್ಲ ಮಂದಿರಗಳಲ್ಲಿ ಅನ್ನದಾನದು ಇರ್ತದ ಆದರೆ ನಮ್ಮಲ್ಲಿ ಏನೂ ಮಾಡೋಕ್ಕೆ ಕೊಡೋದಿಲ್ಲ ಅವರು ಎಷ್ಟು ವಿದೇಶದಿಂದ ಹಣ ಬರ್ತದ ಏನೇನೂ ಯೂಸ್ ಆಗೋದಿಲ್ಲ ಇದು ಈಗ ಇಪ್ಪತ್ತೈದು ಇಪ್ಪತ್ತಾರು ಇದು ಏನದ ಡೆಲ್ಲಿಯಲ್ಲಿ ಅದನ್ನು ಇದು ಬೌದ್ಧಗಯ ಮುಕ್ತ ಆಂದೋಲನ ಮಾಡಾಕತ್ತಾರ ಮುಂದೆ ಇಪ್ಪತ್ತೊಂಬತ್ತಕ್ಕೆ ನಮ್ಮದು ಇದ್ರೊಳಗೆ ಕೋರ್ಟ್ನೊಳಗಿದ್ದು ಇದು ಅದನ್ನು ನಾನು ನಮ್ಮಮ್ಮಂತೆ ಆಗಬೇಕಂತ ನಾವು ಹಾರೈಸ್ತೀವಿ ಅದನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ ನನ್ನ ಹೆಸರು ಸುಜಾತ ಚಂಚಲ್ಕರ್ ಬಂದಿದ್ದೇವೆ ಒಂದು ಎರಡು ಪಾಯಿಂಟನ್ನು ಓದ್ತಿದೀವಿ श्री नरेंद्र मोदी द वालीबल प्राइम मिनिस्टर गवर्नमेंट आफ् न्यू दिल्ली वो थ्रू डप्यूटी कमिश्नर विजयपुर कर्नाटक सब्जेक्ट जस्टिस फॉर द बुद्धिस्ट रिलीजियस कम्युनिटी इन कंटेस्ट दि मैने महावीर एट टमलेलगय बिहार रेफरेन्दे रेस्पेक्टेड सर बुद्धिस्ट पीपल आफ इंडिया स्टेट ब्रांच कमिटी आफ आल इंडिया बुद्धिस्ट फोरम एफ रिप्रेजेंटिंग आल बुद्धिस्ट आर्गन इन इंडिया रईट दिसटर टू ब्रिंक टू यमीडियटन टू टू द ग्रेय इनजस्टिसयोलेशन दैट बीन प्रिपीटेड अगेन्स्ट द बुद्धिस्ट रिलीजियस् कम्युनिटी फार ओवर सेवन डिकेट्स वर्ष अन्याय ना द महाबोधि महावियार इन बोधगय बिहार इन दोलियस्ट सैट फॉर् द बुद्धिस्ट वर्ल्ड वैज आंड युनेस्को वर्ल्ड हेरीटेज सैट कंटि गवर्न अंडर द बोधगय टेपल आक्ट आफ नईन फोर्टी नईन इन ए मैनर दैट वयोलेट द रईट and dignity of the millions of the buddhists. the situation not only undermines the fundamental rights guaranteed to the buddhists under the constitution of india, but also disrespect the sanctity of the buddhist teachings and the cultural significance of this site. the all india buddhist forum, the all india buddhist forum, aivf, is a national organization registered under the society act of the government of west bengal with its uh, registered office located in the Society Act of the Government Siliguri, West Bengal So like this, a uh, huge story is there. Conclusion This governance is a matter of justice and religious freedom and respect for the right, right, of, right rights of millions of Buddhists who holds the Mahabodhi, Mahavir in their spiritual home. We sincerely hope that you and the respective ड्रपल पार्ब्रीज़ गामर्डरेया के रिख्ष घ्ट्सितृ नायां विर उपल्रीज घॉन् बेर गatinya खकर सानावट अबिलと मिनोंAmने are इतक हे साह कषव सर ल 돼मिली कि बारेखी बारारि मौद्दी औराओ।्स्तृ बूहां जयार निया-जया आर्मिै här ऑंधि ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನ ಸೂಚಿಸ್ತಾ ಎಲ್ಲ ಬೌತ ಆರ್ಗನೈಸ್